ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ರಮ್ಯಾ ಪ್ರಸಾದ್ ಲೈಫ್ ಸ್ಟೈಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು Mandya ದ ಮಳವಳ್ಳಿನಲ್ಲಿ ನಡೆದಂಥ ಸಿಡಿ ಹಬ್ಬದ ವಿಶೇಷವಾದಂಥ ವಿಡಿಯೋನ ಮಾಡ್ತಾ ಇದ್ದೀನಿ. ಹಬ್ಬದ ಆಚರಣೆ ಹೇಗಿತ್ತು, ಈ ವರ್ಷ ಎಲ್ಲಿನ ಸೆಲೆಬ್ರೇಷನ್ಸ್ ಎಲ್ಲ ಹೇಗಿತ್ತು, ಈ ಎಲ್ಲದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಚಿಕ್ಕದಾಗಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಬನ್ನಿ, ಈಗ ಸಿಡಿ ಹಬ್ಬದ ವಿಶೇಷ ಆಚರಣೆಯ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮಳವಳ್ಳಿಯಲ್ಲಿ ಸಿಡಿ ಹಬ್ಬ ಅನ್ನುವಂಥದ್ದು ತುಂಬ ಹಿಂದಿನ ಕಾಲದಿಂದನೂ ಆಚರಣೆ ಮಾಡ್ಕೊಂಡು ಬಂದಂಥ ಒಂದು ಹಬ್ಬ. ಸಾಮಾನ್ಯವಾಗಿ ಈ ಫೆಬ್ರವರಿ ಮಂತಲ್ಲಿ ಈ ಹಬ್ಬ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಳವಳ್ಳಿ ಟೌನನ್ನು ಎಲ್ಲ ಜನಾಂಗದವರು ಕೂಡ ಸೇರಿಕೊಂಡು ಒಗ್ಗಟ್ಟಿನಿಂದ ತುಂಬ ಸಂಭ್ರಮದಿಂದ ಆಚರಣೆ ಮಾಡುವಂಥ ಹಬ್ಬ ಇದಾಗಿರುತ್ತೆ. ಹತ್ತತ್ರ ಮೂರು ದಿನಗಳು ಆಚರಣೆ ಮಾಡುವಂಥ ಹಬ್ಬ ಇದಾಗಿದ್ದು, ಪ್ರತಿ ಮನೆಯಲ್ಲೂ ಕೂಡ ಈ ಸಿಡಿ ಹಬ್ಬದ ಆಚರಣೆ ಇದ್ದೇ ಇರುತ್ತೆ ಅಂತಂದರೆ ತಪ್ಪಾಗೋದಿಲ್ಲ. ಈ ವರ್ಷ ಸಿಡಿ ಹಬ್ಬ ಕೂಡ ಹಾಗೆ ತುಂಬ ಸಂಭ್ರಮದಿಂದ ನಡೀತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ಅದ್ಧೂರಿಯಾಗಿ ಈ ಸಿಡಿ ಹಬ್ಬ ನೆರವೇರಿಸಲ್ಪಟ್ಟಾಯಿತು. ಸಿಡಿ ಹಬ್ಬದ ಸಂಪೂರ್ಣ ಒಂದು ಚಿತ್ರಣವನ್ನು ಚಿಕ್ಕದಾಗಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಹೊರಟಿದ್ದೀನಿ. ಈಗ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಈಗ ನಾವು ನೋಡ್ತಾ ಇದ್ದೀವಿ ಸಿಡಿ ಹಬ್ಬದ ಪ್ರಯುಕ್ತ ಇರುವಂಥ ಲೈಟ್ ಅರೇಂಜ್ಮೆಂಟ್ಸನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ಕೂಡ ಲೈಟ್ ಅರೇಂಜ್ಮೆಂಟ್ಸ್ ತುಂಬಾ ಇಷ್ಟ ಆಗಿತ್ತು. ಸಿಟಿ ಪೂರ್ತಿ ಈ ಥರ ಲೈಟಿಂಗ್ಸ್ ಇತ್ತು, ನೋಡೋದಕ್ಕಂತೂ ತುಂಬಾ ಅದ್ಧೂರಿಯಾಗಿತ್ತು. ಲೈಟಿಂಗ್ಸ್ ಅಂತೂ ಈ ವರ್ಷ ತುಂಬಾ ಅಪ್ರಿಷಿಯೇಟ್ ಮಾಡಲೇಬೇಕು, ತುಂಬ ಚೆನ್ನಾಗಿತ್ತು, ಎಲ್ಲರಿಗೂ ಕೂಡ ಇಷ್ಟ ಆಗಿತ್ತು. ಸಿಟಿ ಪೂರ್ತಿ ಈ ಥರ ಕಲರ್ಫುಲ್ ಲೈಟ್ಸ್ಗಳಿಂದ ರಾರಾಜಿಸ್ತಾ ಇತ್ತು. ನೋಡೋದಕ್ಕೆ ತುಂಬಾ ಅದ್ಭುತವಾಗಿತ್ತು ಇದಂತೂ. ಆ ಲೈಟ್ಸ್ಗಳನ್ನ ನೋಡಿಕೊಂಡು ಟ್ರಾವೆಲ್ ಮಾಡೋದೇ ಒಂದು ಹೊಸ ಥರ ಖುಷಿಯನ್ನು ಕೊಡ್ತಾ ಇತ್ತು ನಿಮಗೆ, ಅಷ್ಟು ಚೆನ್ನಾಗಿತ್ತು ಲೈಟ್ ಅರೇಂಜ್ಮೆಂಟ್ಸ್ ಅಂತೂ. ನನಗೆ ಸ್ವಲ್ಪ ಮಾತ್ರನೇ ಶೂಟ್ ಮಾಡೋಕ್ಕಾಗಿದೆ, ಬಟ್ ರಿಯಲ್ ಆಗಿ ತುಂಬ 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 ಚೆನ್ನಾಗಿತ್ತು ಲೈಟ್ ಅರೇಂಜ್ಮೆಂಟ್ಸ್ ಅಂತೂ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ ಇರುತ್ತೆ. ನನ್ನ ಚಾನಲಲ್ಲಿ ಸಾಮಾನ್ಯವಾಗಿ ಹೆಲ್ತ್ ಟಿಪ್ಸು ಮತ್ತು ಕುಕಿಂಗ್ ರಿಲೇಟೆಡ್ ವಿಡಿಯೋಸ್ಗಳನ್ನು ಮಾಡ್ತಾನೆ ಇರ್ತೀನಿ. ಕುಕಿಂಗ್ ರಿಲೇಟೆಡ್ ವಿಡಿಯೋಸ್ ಎಲ್ಲವನ್ನು ಕೂಡ ರುಚಿ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಹಾಗೆ ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳೆಲ್ಲವನ್ನು ಕೂಡ ಗುಡ್ ಹೆಲ್ತ್ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ಪ್ಲೇಲಿಸ್ಟ್ಗಳ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ಫ್ರೀ ಇದ್ದ ಅಂಥ ಟೈಮಲ್ಲಿ ಒಂದು ಸಲ ನನ್ನ ವಿಡಿಯೋಸನ್ನು ನೋಡಿ, ಅದರಲ್ಲಿ ಖಂಡಿತ ನಿಮಗೆ ಉಪಯುಕ್ತ ಮಾಹಿತಿಗಳಿದೆ ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋಸನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಎಸ್ಪೆಷಲಿ Mandya ದವರು, ಮಳವಳ್ಳಿಯವ್ರು ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀಯಾಗಿರುತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನನಗೆ ತುಂಬ ದೊಡ್ಡ ಸಪೋರ್ಟ್ ಸಿಗುತ್ತೆ, ಮತ್ತಷ್ಟು ವೀಡಿಯೋಸನ್ನು ಮಾಡೋದಕ್ಕೆ ಒಂದೊಳ್ಳೆ ಇನ್ಸ್ಪಿರೇಷನ್ ಆಗುತ್ತೆ. ಸೊ ಹಾಗಾಗಿ ಮರಿದೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಹಾಂ, ನೋಡಿದ್ರಲ್ಲ ಸಿಟಿ ಪೂರ್ತಿ ಯಾವ ರೀತಿ ಲೈಟಿಂಗ್ಸ್ ಇತ್ತು ಅಂತ. ಈಗ ನೀವು ನೋಡ್ತಾ ಇರೋದು ಪಟ್ಲದಮ್ಮ ದೇವಸ್ಥಾನದ ಆವರಣದಲ್ಲಿ ಇರುವಂಥ ಲೈಟಿಂಗ್ಸ್ ಅರೇಂಜ್ಮೆಂಟ್ಸು ಇದಾಗಿದೆ. ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಗ್ರ್ಯಾಂಡಾಗಿತ್ತು, ಎಷ್ಟು ರಿಚ್ ಆಗಿತ್ತು ಅಂತಂದರೆ ಈ ಲೈಟಿಂಗ್ಸನ್ನೇ ನೋಡಿದ್ರೆ ಗೊತ್ತಾಗ್ತಾ ಇದೆ ಹಬ್ಬ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ರಿಚ್ ಆಗಿ ಆಯಿತು ಅಂತ. ರಾತ್ರಿ ಇಡೀ ಜಾತ್ರೆ ಇದ್ದಿದ್ದರಿಂದ, ಹಬ್ಬದ ಆಚರಣೆ ಇದ್ದಿದ್ದರಿಂದ ಎಲ್ಲ ಜನರು ಕೂಡ ರಾತ್ರಿ ಹೊತ್ತು ತಂಪಾಗಿರುತ್ತೆ ಅಂತ ಹೆಚ್ಚಿಗೆ ಜನ ದೇವಸ್ಥಾನದಲ್ಲಿ ಸೇರ್ತಾಯಿದ್ರು. ಅರೇಂಜ್ಮೆಂಟ್ಸು ಕೂಡ ಚೆನ್ನಾಗಿತ್ತು. ಎಲ್ಲರೂ ಕೂಡ ಶಾಪಿಂಗ್ ಮಾಡೋರು ಇದ್ದರು, ಮತ್ತು ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ಆಟ ಆಡೋದಕ್ಕೆ ಕೂಡ ವ್ಯವಸ್ಥೆಗಳಿತ್ತು. ಹಾಗಾಗಿ ಎಲ್ಲ ನೈಟಲ್ಲೇ ಜಾಸ್ತಿ ಟೆಂಪಲ್ ಹತ್ರ ಜನಗಳು ಇದ್ದರು. ನೋಡಿ, ಇದು ಪಟ್ಲದಮ್ಮ ತಾಯಿ ದೇವಿಯ ಹೂವಿನ ಅಲಂಕಾರ ಇದಾಗಿರುತ್ತೆ. ಇದು ಕೂಡ ಅದ್ಭುತವಾಗಿತ್ತು ಅಲಂಕಾರ. ಹೂವಿನ ಅಲಂಕಾರ ಇರ್ಬೋದು, ತೋರಣದಿರ್ಬೋದು, ಸುತ್ತ ಅರೇಂಜ್ಮೆಂಟ್ಸ್ ಆಗಿರ್ಬೋದು, ತುಂಬಾ ಅದ್ಭುತವಾಗಿತ್ತು. ಪ್ರತಿ ವರ್ಷವೂ ಈ ಹಬ್ಬ ಮಾಡಲಾಗ್ತಾಯಿದೆ. ನೋಡಿ, ಇಲ್ಲಿ ಎಲ್ಲರ ಮನೆಗಳಲ್ಲೂ ಕೂಡ, ಪ್ರತಿ ಮನೆಯಲ್ಲೂ ಕೂಡ ನಮ್ಮ ಹೆಣ್ಮಕ್ಳು ರೆಡಿಯಾಗಿ ತಂಬಿಟ್ಟನ್ನು ರೆಡಿ ಮಾಡಿಕೊಂಡು, ತಂಬಿಟ್ಟು ಆರತಿನ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ತಗೊಂಡು ಹೋಗ್ತಾ ಇರುವಂಥ ವಿಡಿಯೋ ಇದು. ಆ ಮಳವಳ್ಳಿಯ ಪ್ರಮುಖ ಬೀದಿಗಳಾದ ಈ ಪೇಟೆ ಬೀದಿ, ಸಿದ್ಧಾರ್ಥ ನಗರ, ರಂಗಮಠ ಬೀದಿ, ಅಶೋಕ ನಗರ, ಈ ಎಲ್ಲ ಕಡೆಗಳಿಂದಲೂ ಕೂಡ ಇದೇ ರೀತಿ ಪ್ರತಿ ಮನೆಯಿಂದಲೂ ಕೂಡ ತಂಬಿಟ್ಟಿನ ಆರತಿಯನ್ನು ತರಲಾಗುತ್ತೆ. ನಂತರ ಈ ಆರತಿನೆಲ್ಲ, ಈ ತಂಬಿಟ್ಟ ಆರತಿಯನ್ನು ಪಟ್ಲದಮ್ಮ ದೇವಸ್ಥಾನಕ್ಕೆ ತಂದು ಭಕ್ತಿಯಿಂದ ಜನ ಪೂಜೆ ಮಾಡಿ, ಆರತಿ ಮಾಡಿ, ಪೂಜೆ ಸಲ್ಲಿಸಿ ಹೋಗ್ತಾರೆ. ಅಂತಂದರೆ ಈ ಸಿಡಿ ಹಬ್ಬ ಏನಿರುತ್ತೆ ಇದು ಪ್ರಮುಖವಾಗಿ ಎರಡು ದೇವಿಗಳಿಗೆ ಸಂಬಂಧಿಸಿದಂಥ ಹಬ್ಬ. ಒಂದು ದಂಡಿನ ಮಾರಮ್ಮ, ಮತ್ತೊಂದು ಪಟ್ಲದಮ್ಮ ದೇವಿ. ದಂಡಿನ ಮಾರಮ್ಮ ಬಂದು ನಮ್ಮ ಮಳವಳ್ಳಿಯ ಗ್ರಾಮ ದೇವತೆ ಆಗಿರ್ತಾರೆ.
ಹಿಂದಿನ ಕಾಲದಲ್ಲಿ ಈ ರಾಜ ಮಹಾರಾಜರುಗಳೆಲ್ಲ ದಂಡೆತ್ತಿ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ ಈ ದೇವಿಯ ಆಶೀರ್ವಾದ ಪಡ್ಕೊಂಡೇ ಮುಂದೆ ಹೋಗ್ತಾ ಇದ್ರಂತೆ. ಸೊ ಹಾಗಾಗಿ ಇದಕ್ಕೆ ದಂಡಿನ ಮಾರಮ್ಮ ಅಂತ ಹೆಸರು ಬಂತು ಅಂತ ಒಂದು ಪ್ರತೀತಿ ಇದೆ. ಈ ದಂಡಿನ ಮಾರಮ್ಮ ಹಬ್ಬ ಬಂದು ಪ್ರತಿ ವರ್ಷ ಮಂಗಳವಾರದಂದು ನಡೆಯುತ್ತೆ. ನಾನು ಪ್ರೀವಿಯಸ್ ವಿಡಿಯೋ ಒಂದರಲ್ಲಿ ಈ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡಿ. ದಂಡಿನ ಮಾರಮ್ಮ ಮತ್ತು ಪಟ್ಲದಮ್ಮ ಇಬ್ಬರು ಕೂಡ ಅಕ್ಕ ತಂಗಿಯಂದಿರಾಗಿರ್ತಾರೆ. ಮಂಗಳವಾರ ದಂಡಿನ ಮಾರಮ್ಮ ಹಬ್ಬ ಆದರೆ ಶುಕ್ರವಾರ ಬಂದು ಪಟ್ಟಲದಮ್ಮ ದೇವಿಯ ಹಬ್ಬವನ್ನು ಮಾಡಲಾಗುತ್ತೆ. ನೋಡಿ, ಈ ರೀತಿ ಮೂರು ದಿನವೂ ಕೂಡ ಜಾತ್ರೆ ಇರುತ್ತೆ. ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಆಟ ಆಡೋದಕ್ಕೆ ಈ ರೀತಿಯಾದಂಥ ವ್ಯವಸ್ಥೆಗಳು ಕೂಡ ಇರುತ್ತೆ. ಬೇಗ ಬಗೆ ಬಗೆಯ ವಸ್ತುಗಳು ಕೂಡ ನೀವು ಶಾಪಿಂಗನ್ನು ಮಾಡ್ಕೊಳ್ಬೋದು. ಗ್ರಾಮದ ಒಂದು ಕ್ಷೇಮೋಭಿವೃದ್ಧಿಗಾಗಿ, ಗ್ರಾಮದ ಒಳಿತಿಗಾಗಿ, ಇಲ್ಲಿನ ಜನರ ಒಂದು ಏಳಿಗೆಗಾಗಿ ಪ್ರತಿ ವರ್ಷ ಕೂಡ ಈ ಸಿಡಿ ಹಬ್ಬವನ್ನು ಮಾಡಲಾಗುತ್ತೆ. ಇನ್ನು ಈ ಹಬ್ಬದ ಒಂದು ಪ್ರಮುಖ ಆಕರ್ಷಣೆ ಅಂತ ನಾವು ಹೇಳೋದಾದರೆ ಸಿಡಿ ಹಬ್ಬ ಅಂದರೆ ಅದು ಸಿಡಿರಣ್ಣ ಅಂತ ಒಂದು ಒಂದು ವಿಶೇಷವಾದಂಥ ಆಚರಣೆ ಇಲ್ಲಿ ನಡ್ಸ್ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಶುಕ್ರವಾರ ರಾತ್ರಿ ಪಟ್ಲದಮ್ಮ ದೇವಿಗೆ ತಂಬಿಟ್ಟಿನ ಆರತಿ, ಪೂಜೆ, ಆರಾಧನೆ ಎಲ್ಲ ಆದ ನಂತರ ಶನಿವಾರಕ್ಕೆ ಸಿಡಿ ರಣ್ಣನನ್ನು ರೆಡಿ ಮಾಡ್ತಾರೆ. ಒಂದು ಮಾನವ ಮೂರ್ತಿಯನ್ನು ನಿರ್ಮಾಣ ಮಾಡಿ ಅದನ್ನು ದಾರದ ಸಹಾಯದಿಂದ ಒಂದು ಮರಕ್ಕೆ ಅಂತಂದರೆ ಸಿಡಿಗೆ ಕಟ್ಟಲಾಗುತ್ತೆ. ಈ ಮರ ಬಂದು ನಲವತ್ತೈದು ಅಡಿ ಉದ್ದದ್ದು ಒಂದೇ ಮರದಿಂದ ಈ ಸಿಡಿಯನ್ನು ಮಾಡಲಾಗಿರುತ್ತೆ. ಇದಕ್ಕೆ ವಿವಿಧ ಬಣ್ಣದ ಹೂಗಳಿಂದ, ಬಲೂನ್ಗಳಿಂದ, ಬಣ್ಣ ಬಣ್ಣದ ಬಟ್ಟೆಗಳಿಂದ ಅಲಂಕಾರ ಮಾಡಿರ್ತಾರೆ. ಗಂಗಮತ ಸಮುದಾಯದ ಮುಖಂಡರು ಸಿಡಿರಣ್ಣನನ್ನು ಮರಕ್ಕೆ ಕಟ್ಟಿ ಪೂಜೆ ಮಾಡಿ ಸಿಡಿಯನ್ನು ಎಳೆದು ಇದಕ್ಕೆ ಚಾಲನೆ ಮಾಡ್ತಾರೆ. ನಂತರ Malavalli ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಈ ಸಿಡಿಯ ಮೆರವಣಿಗೆ ಹೊರಡುತ್ತೆ. ನಂತರ ಕೊನೆಯದಾಗಿ ಪಟ್ಲದಮ್ಮ ದೇವಿಯ ಆಲಯಕ್ಕೆ ಇದು ಬಂದು ಸಿಡಿ ಬಂದು ಮೂರು ತಿರುಗು ತಿರುಗಿ ಅಲ್ಲಿ ನಿಲ್ಲುತ್ತೆ. ಹಿಂದಿನ ಕಾಲದಲ್ಲಿ ಒಬ್ಬ ಸಿಡಿಗೆ ಹರಕೆ ಹೊತ್ತಂತ ಒಬ್ಬ ವ್ಯಕ್ತಿಯನ್ನೇ ಅವನ ಬೆನ್ನಿಗೆ ದಾರವನ್ನು ಕಟ್ಟಿ ಈ ಸಿಡಿಗೆ ಈ ಮರಕ್ಕೆ ಕಟ್ಟಿ ಅದರಿಂದ ಹಬ್ಬವನ್ನು ಆಚರಣೆ ಮಾಡಲಾಗ್ತಾ ಇತ್ತಂತೆ. ಈಗ ಕಾಲಕ್ರಮೇಣ ಮಾನವ ಮೂರ್ತಿಯನ್ನು ಮಾಡಿಕೊಂಡು ಅದನ್ನು ಸಿಡಿರಣ್ಣ ಅಂತ ಕರೀತಾರೆ. ಅದಕ್ಕೆ ಅದರ ಮೂಲಕ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಲ್ಲಿ ಜನಗಳು. ನಂತರ ಜನಗಳು ಸಿಡಿಗೆ ಹಣ್ಣು ಜವನಗಳನ್ನು ಎಸೆದು, ಬಾಳೆಹಣ್ಣನ್ನು ಎಸೆದು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆ ದೇವರಲ್ಲಿ ತಮ್ಮ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ, ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸ್ತಾರೆ, ಹಬ್ಬಗಳನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನಂತರ ಪಟ್ಲದಮ್ಮ ದೇವಾಲಯದಲ್ಲಿ ಕೊಂಡವನ್ನು ಕೂಡ ಹಾಯಿಸಲಾಗುತ್ತೆ. ಇಲ್ಲಿ ಹರಕೆ ಹೊತ್ತ ಭಕ್ತಾದಿಗಳು ಕೂಡ ತಮ್ಮ ಹರಕೆಯಂತೆ ಕೊಂಡ ಹಾದು ತಮ್ಮ ಹರಕೆಯನ್ನು ಸಲ್ಲಿಸ್ತಾರೆ, ಪೂಜೆ ಪುನಸ್ಕಾರಗಳನ್ನು ನಡೆಸ್ತಾರೆ. ನಂತರ ಎಲ್ಲರ ಮನೆಗಳಲ್ಲೂ ಕೂಡ ಹಬ್ಬದ ಅಡುಗೆ ಮಾಡಿ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತೆ. ಇದಾಗಿತ್ತು ಇವತ್ತಿನ ಸಿಡಿ ಹಬ್ಬದ ವಿಶೇಷ ಆಚರಣೆಯ ವಿಡಿಯೋ. ಈ ವಿಡಿಯೋದ ಜೊತೆಗೆ ನನಗೆ ತಿಳಿದಷ್ಟು ಸ್ವಲ್ಪ ಮಾಹಿತಿಯನ್ನು ಸಿಡಿ ಹಬ್ಬದ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವೀಡಿಯೋಸನ್ನು ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸ್ಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.